ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಓಕೆನಾ?
ಬ್ಯುಸಿ ಡೇ ಅಲ್ಲೂ ನೀವು ಬೆಳಗ್ಗೆ ಎಲ್ಲ ಬಂದಿದ್ದೀರಾ, ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದೀರಾ, ತುಂಬಾ ಧನ್ಯವಾದಗಳು. ನನ್ನ ಹೆಸರು ಡಾಕ್ಟರ್ ಕಾರ್ತಿಕ್ ಉಡುಪ ಅಂತ. ನಾನು ಫಿಸಿಷಿಯನ್ ಕೆ ವಿ ಸಿ ಹಾಸ್ಪಿಟ್ಲಲ್ಲಿ. ಇಲ್ಲಿ ಆಲ್ಮೋಸ್ಟ್ ಎರಡು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಮೈಸೂರಿನ ಒಂದು ವೃತ್ತಿಪರ ಡಾಕ್ಟರ್ ಕೆಲಸದಲ್ಲಿ ನಾನು ಟ್ವೆಂಟಿ ಇಯರ್ಸಿಂದ ನಿರತವಾಗಿದ್ದೇನೆ. ಇವತ್ತು ನಾವು ಇದನ್ನ ನಿಮ್ಮನ್ನೆಲ್ಲ ಕರೆದು ಮಾತಾಡಕ್ಕೆ ಅಂತ ಕೇಳ್ಕೊಂಡಾಗ ನೀವೆಲ್ಲ ಬಂದಿದ್ದೀರಾ. I am so happy ನಿಜವಾಗ್ಲು. ಯಾಕಂತಂದ್ರೆ ಎಷ್ಟೋ ಸರ್ತಿ ಮುಂಚೆನೂ ಈ ತರ ಒಂದು ಆ, ವೈದ್ಯಕೀಯ ವೃತ್ತಿಯಲ್ಲಿ ಆ, ಮಾನವೀಯತೆ ಕಮ್ಮಿ ಆಗ್ತಾ ಇದೆ ಅನ್ನುವ ವಿಷಯಗಳಿರ್ಬೋದು, ಅಥವಾ ಆಸ್ಪತ್ರೆಗಳಲ್ಲಿ ಕರುಣೆಯಿಂದ ನೋಡ್ಕೊಳ್ಳುವಂಥದ್ದು ಕಮ್ಮಿ ಆಗ್ತಾ ಇದೆ ಅನ್ನೋ- ಅನ್ನುವಂಥ ವಿಷಯ ಇವತ್ತು ಹೊಸತಲ್ಲ, ಮುಂಚೆಯಿಂದ ಬರ್ತಕ್ಕಂಥದ್ದು. ಅದನ್ನ ಡಾಕ್ಟರ ಒಂದು ಅಥವಾ ಒಂದು ಆಸ್ಪತ್ರೆಯ ಭಾಗವನ್ನ, ವಿಷಯವನ್ನ ತಿಳಿಸೋಕೆ ಹೆಚ್ಚಿನ ಸಮಯದಲ್ಲಿ ಅವಕಾಶಗಳೇ ಆಗ್ತಾ ಇರಲಿಲ್ಲ. ಇವತ್ತು ನಮ್ಮ ಆಸ್ಪತ್ರೆ, ಕೆ ವಿ ಸಿ ಆಸ್ಪತ್ರೆಯ ಏನು ಆ, ಮುಖ್ಯಸ್ಥರಿದ್ದಾರೆ, ಅವರೆಲ್ಲ ಕೇಳ್ಕೊಂಡಾಗ ನೀವು ಬಂದಿದ್ದೀರಾ, ನಮ್ಮ ನಮ್ಮ ಭಾಗದಿಂದ ಏನ್ ಹೇಳ್ಬೇಕು ಅಂತ ಇದೀವಿ ಅನ್ನೋದನ್ನ ಕೇಳ್ಕೊಳ್ಳೋದಕ್ಕೆ ನೀವು ಬಂದಿದ್ದೀರಾ. ಇದು ತುಂಬಾ ಒಂದು ಉತ್ತಮ ಬೆಳವಣಿಗೆ, ತುಂಬಾ ಖುಷಿ ಆಗ್ತಾ ಇದೆ. ಆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ, ಕೆಲವೊಂದು ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಇರ್ಬೋದು, ಮುಖ್ಯವಾಹಿನಿಯಲ್ಲಿ ಅಲ್ಲದೆ ಇದ್ರೂ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದು ವಿಷಯ ಹರಿದಾಡ್ತಾ ಇತ್ತು. ಆಲ್ಮೋಸ್ಟ್ ಎರಡು ವಾರಗಳಿಂದ ನಡೀತಾ ಇತ್ತು. ಈ ಕೆ ವಿ ಸಿ ಆಸ್ಪತ್ರೆಯಲ್ಲಿ ನಾನು ಇನ್ವಾಲ್ವ್ ಆಗಿ ಮಾಡುವಾಗ ನನಗಂತೂ ತುಂಬಾ ಬೇಜಾರಾಯ್ತು. ಯಾಕೆಂತಂದ್ರೆ ಅಲ್ಲಿ ತೋರಿಸಿರುವಂತಕ್ಕಂಥದ್ದು ನಿಜವಾಗ್ಲೂ ನಡೆದಿದ್ದೇ ಆಗಿದ್ದಲ್ಲಿ ತುಂಬಾ ಹೀನವಾಗಿರ್ತಕ್ಕಂಥ ಕೆಲಸ ನಡೆದಿದೆ ಅನ್ನುವ ತರದಲ್ಲಿ ಅಲ್ಲಿ ಬಿಂಬಿಸಲಾಗಿತ್ತು. ಸೊ ಇದನ್ನ ನೋಡಿದಾಗ ನಂಗೆ ತುಂಬಾ ಬೇಜಾರಾಯ್ತು. ನಮ್ಮ ಆಸ್ಪತ್ರೆಯ ಮುಖ್ಯಸ್ಥರೊಡನೆ ಡಾಕ್ಟರ್ ನಂದೀಶ್ ಇರ್ಬೋದು, ಡಾಕ್ಟರ್ ವೇಣುಗೋಪಾಲ್ ಸರ್ ಇರ್ಬೋದು, ಎಲ್ಲರೊಡನೆ ಆ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಡಾಕ್ಟರ್ಸ್ ಇರ್ಬೋದು, ಅವ್ರನ್ನೆಲ್ಲ ಕೇಳಿದಾಗ ಆ ಬಂದಿರತಕ್ಕಂಥ ಒಂದು ಅಲಿಗೇಷನ್ ಅಥವಾ ಅಪವಾದ ಏನಿದೆ, ಅಪಪ್ರಚಾರ ಏನಿದೆ, ಅದರಲ್ಲಿ ಕೆಲವೇ ಕೆಲವು ಭಾಗಗಳು ಮಾತ್ರ ಸತ್ಯ. ಆ ಮಗು ಬಂದು ಅಡ್ಮಿಟ್ ಆಗಿದ್ದು ಸತ್ಯ, ತಲೆಗೆ ಏಟಾಗಿದ್ದು ಸತ್ಯ, ಸಿ ಟಿ ಸ್ಕ್ಯಾನ್ ಮಾಡಿದ್ದು ಸತ್ಯ. ಮತ್ತೆ ಉಳಿದಿರ್ತಕ್ಕಂಥ ಹೆಚ್ಚಿನ ವಿಷಯಗಳಲ್ಲಿ ಸತ್ಯಕ್ಕೆ ದೂರವಾದ ಮಾತುಗಳೇ ಕಾಣಿಸ್ತದೆ. ಇಡೀ ಒಂದು ಡಾಕ್ಟರ್ ಸಮುದಾಯ ಇರ್ಬೋದು, ಆಸ್ಪತ್ರೆಗಳ ಸಮುದಾಯವನ್ನೇ ನಿಂದಿಸ್ ನಿಂದಿಸ್ತಕ್ಕಂತಹ ಒಂದು ಭಾಗಗಳು ಕೂಡ ಅಲ್ಲಿ ಬಂದಿದ್ದಾರೆ ನಮ್ಮ ಡಾಕ್ಟರ್ ನಂದೀಶ್.
ಕಾಣಿಸಿದಾಗ ತುಂಬಾ ಬೇಜಾರಾಗ್ತದೆ. ಸೊ ಅದನ್ನ ನೀವು ಮಾಧ್ಯಮದ ಮುಂದೆ ತರಬೇಕು. ನಮ್ಮ ಒಂದು ಏನು ಒಪಿನಿಯನ್ ಏನಿದೆ ಅದನ್ನ ನೀವು ಮಾಧ್ಯಮದ ಎದುರುಗಡೆ ಇಡ್ಬೇಕು ಅಂತ ಕೇಳ್ಕೊಂಡು ಅವ್ರನ್ನ ಕೇಳಿದಾಗ ಇದು ಈ ಒಂದು ನಡೆಯನ್ನ ತಗೊಂಡಿದ್ದಾರೆ. ಖುಷಿ ಆಯ್ತು. ನೀವುಗಳು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ನಿಮಗೆಲ್ಲ ಏನ್ ಅನ್ಸುತ್ತೆ? ನಿಜವಾಗ್ಲೂ ಇಷ್ಟೊಂದು ಮಾನವೀಯತೆ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ? ನಿಜವಾಗ್ಲೂ ಇಲ್ಲ. ಇದೆಲ್ಲ ಯಾಕಂತಂದ್ರೆ ಈ ಪರ್ಟಿಕ್ಯುಲರ್ ಕೇಸ್ ತಗೊಳ್ಳೋದಾದ್ರೆ ಇನ್ ಜನರಲ್ ನಾನು ಹೇಳಿದೆ, ಮಾನವೀಯತೆ ಅನ್ನೋದು ನಮ್ಮ ಒಂದು ರಿಲೇಟಿವ್ಸ್ಗಾದ್ರೆ ನಾವ್ ಏನ್ ಮಾಡ್ತೀವಿ, ಚಿಕಿತ್ಸೆಯನ್ನ ಬೇರೆಯವ್ರಿಗೂ ನಾವು ಕೊಡ್ತಾ ಇರ್ತೀವಿ, ಸಂವೇದನಾಶೀಲವಾಗಿನೇ ಚಿಕಿತ್ಸೆ ಮಾಡ್ತಾ ಇರ್ತೀವಿ, ಇದೆಲ್ಲ ಸತ್ಯ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ, ಇದನ್ನ ಹೀಗೆ ಹಾಕಿದ್ರಲ್ಲ, ಮಗುವಿನ ಒಂದು ರೀಲ್ಸ್ ಅಲ್ಲಂತೂ ಕೆ ವಿ ಸಿ ಅಲ್ಲಿ ಕರ್ಮಕಾಂಡ ಅಂತಕ್ಕಂತ ಹಾಕ್ಬಿಟ್ಟಿದ್ದಾರೆ. ಏನು ಕರ್ಮಕಾಂಡ ಅಂತಂದ್ರೆ ಏನು, ಏನಾಗಿದೆ? ಅದನ್ನ ಸತ್ಯಾಸತ್ಯತೆಯನ್ನ ನಾವು ಪರಿಶೋಧಿಸದೇನೆ ಈ ತರ ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವುದು ಎಷ್ಟು ಸಮಂಜಸ? ಇದರಿಂದ ಈಗ ಆಯ್ತು, ಈಗ ಅವರು ಮಗುವಿನ ತಾಯಿಗೆ ಇರ್ಬೋದು, ಅವರ ಮನೆಯವರಿಗಿರ್ಬೋದು ನೋವಾಗಿದೆ ಸರಿ. ಹಾಗೆ ಯಾವುದೇ ಕಾರಣವಿಲ್ಲದೆ ಇನ್ನೊಂದಿಷ್ಟು ಒಳ್ಳೆಯ ಡಾಕ್ಟರ್ಗಳಿಗಿರ್ಬೋದು, ಒಂದು ಸಂಸ್ಥೆಗಿರ್ಬೋದು ನೋವನ್ನು ಮಾಡೋದು ಪರ ಪೂರ್ವಾಪರಗಳನ್ನೆಲ್ಲ ಯೋಚಿಸ್ದೇನೆ ಎಷ್ಟು ಸರಿ? ಸೊ ಅದನ್ನ ಸರಿ ಮಾಡ್ಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಒಂದು ನಿಲುವು ಏನು ಅನ್ನೋದನ್ನು ಹೇಳೋದಕ್ಕೆ ಬಂದಿದ್ದೀವಿ. ತುಂಬಾ ಧನ್ಯವಾದಗಳು. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಮಗು ಬಂದಿದೆ, ಸಂಜೆ ಬಂದಿದೆ, ಶನಿವಾರ ಸಾಯಂಕಾಲ. ಸಾಮಾನ್ಯ ಶನಿವಾರ ಭಾನುವಾರ ಅಂತಂದ್ರೆ ಎಲ್ಲರಂತಾನೆ ಡಾಕ್ಟರ್ಸ್ ಕೂಡ ಬ್ಯುಸಿಯಾಗಿರ್ತಾರೆ. ಅಂತದ್ದಾಗಿಯೂ ಇವರನ್ನ ಎಮರ್ಜೆನ್ಸಿ ರೂಮ್ ಅಂತ ಏನ್ ಹೇಳ್ತೀವಿ, ಕ್ಯಾಶುಯಾಲಿಟಿ ಅಂತ ಏನ್ ಹೇಳ್ತೀವಿ, ಎಮರ್ಜೆನ್ಸಿ ರೂಮ್ ಅಲ್ಲಿ ಡಾಕ್ಟರ್ ನೋಡಿರ್ತಾರೆ. ಡಾಕ್ಟರ್ ನೋಡಿ ಅವ್ರನ್ನೆಲ್ಲ ಪ್ರಾಥಮಿಕ ಚಿಕಿತ್ಸೆಯನ್ನು ಮಾಡಿ ಸ್ಕ್ಯಾನಿಂಗ್ ಕೂಡ ಮಾಡಲಾಗಿದೆ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಬೇಕಾಗಿರ್ತಕ್ಕಂಥ ಡಾಕ್ಟರ್ ಜೊತೆ ಕೂಡ ಅವರು ಮಾತನಾಡಿ ಅವ್ರಿಗೇನು ಮೆಡಿಸಿನ್ ಬೇಕು ಅದನ್ನ ಸ್ಟಾರ್ಟ್ ಮಾಡಿ ಮಕ್ಕಳ ಡಾಕ್ಟರ್ಗೂ ಕೂಡ ತಿಳಿಸಿ ಅಡ್ಮಿಟ್ ಮಾಡಿರ್ತಾರೆ. ಡ್ಯೂಟಿ ಡಾಕ್ಟರ್ಸ್ ಅಂತ ಏನು ಆಸ್ಪತ್ರೆಯಲ್ಲಿ ಇರೋದೇ ಇಲ್ಲ, ಯಾವ ಡಾಕ್ಟರ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಈ ಆಸ್ಪತ್ರೆಯಲ್ಲಿ ಇಲ್ಲ ಅನ್ನುವ ತರದಲ್ಲಿ ಬಿಂಬಿಸಲಾಗಿದೆ. ಖಂಡಿತ ಇಲ್ಲ. ಶನಿವಾರ ಸಂಜೆ ಬಂದಿದ್ದಾರೆ, ಬೆಳಿಗ್ಗೆ ಕೂಡ ಮಕ್ಕಳ ಡಾಕ್ಟರ್ ನೋಡಿದ್ದಾರೆ, ಡ್ಯೂಟಿ ಡಾಕ್ಟರ್ಸ್ ಮೂರು ಸತಿ, ಅದ್ಯಾವುದೋ ಡಾಕ್ಟರ್ಗಳು ನೋಡ್ದೇನೆ ಮೂರು ಸರ್ತಿ ಚಾರ್ಜ್ ಮಾಡಿದ್ದಾರೆ ಅಂತ ಏನ್ ಹೇಳ್ತಾ ಇದ್ದಾರೆ. ಡಾಕ್ಟರ್ಗಳು ಡ್ಯೂಟಿ ಡಾಕ್ಟರ್ಗಳು ನೋಡಿದ್ದಾರೆ ನೋಡಿದ್ದಾರಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರೂಫ್ ನಾವು ಮೊನ್ನೆ ಕೂಡ ಆ, ವಿಜಯ ಒಂದು ಟಿವಿ ಇದರಲ್ಲಿ ಬೈಟ್ ನಲ್ಲಿ ಅವರು ಹೇಳಿರುವಂತೆ C C TV footage ಇರ್ಬೋದು, ಇನ್ನೊಂದು ಇರ್ಬೋದು, ನೋಡ್ಬೋದು.
ಬಿಡಿ ಬಿಡಿ, ಖಾಸಗಿ ಚಾನಲ್ ಅಂತ ಹೇಳಿ ಹೆಸರು ಹೇಳಕ್ ಹೋಗ್ಬೇಡಿ, ಚಾನಲ್ ಹೆಸರು ಹೇಳಕ್ ಹೋಗ್ಬೇಡಿ.
ಅಲ್ಲ, ಮೊನ್ನೆ ಒಂದು ಬಂದಿರ್ತಕ್ಕಂಥದ್ದು, ಅದು ಖಾಸಗಿ ಚಾನೆಲ್ ನಲ್ಲಿ ಒಂದರಲ್ಲಿ ಬಂದಿರತಕ್ಕಂಥದ್ದು.
ಖಾಸಗಿ ಚಾನಲ್ ಅಂತ ಹೇಳಿ.
ಸೊ ಅದನ್ನ ಏನಾಗಿರ್ತದೆ ಅಂತಂದ್ರೆ ಇವರಿಗೆ ನಿಜವಾಗ್ಲೂ ಅವರು ಡಾಕ್ಟರ್ ಅಂತ ಗೊತ್ತಾಗಿಲ್ಲ ಇರ್ಬೋದು, ಅದರಿಂದ ಆಗಿರ್ತಕ್ಕಂಥ ಇದಿರ್ಬೋದು. ಅವರಿಗೆ ಡಾಕ್ಟರ್ ಅಂತ ಗೊತ್ತಿಲ್ಲದೆ ಹಾಗೆ ಹೇಳಿದ್ರು, ಗೊತ್ತಿದ್ದು ಬೇಕಂತ ನಮ್ಮ ಒಂದು ಮಾನಹಾನಿ ಮಾಡ್ಲಿಕ್ಕೆ ಡಾಕ್ಟರ್ ನೋಡಿಲ್ಲ ಅಂತ ಹೇಳಿದ್ದಾರ ಏನೋ ಗೊತ್ತಿಲ್ಲ.
ಒಟ್ಟಿನಲ್ಲಿ ನಾನು ಹೇಳೋದು ಏನ್ ಬಯಸ್ತೀನಿ ಅಂತಂದ್ರೆ, ನಿಜವಾಗ್ಲೂ ಡಾಕ್ಟರ್ಗಳಲ್ಲಿ ಅಥವಾ ಆಸ್ಪತ್ರೆಗಳಲ್ಲಿ ಈ ಮಾನವೀಯತೆಯ ಕೊರತೆ ಆಗಿದೆ ಅಂತ ಬಿಂಬಿಸುವ ಕಾರ್ಯವನ್ನ ನಾವು ಹಿಂತೆಗೆದುಕೊಳ್ಬೇಕು. ಇಲ್ಲ, ಇಂದಿಗೂ ನಾವು ಮಾಡ್ತಾ ಇರತಕ್ಕಂಥದ್ದು ಪ್ರಿಯಾರಿಟಿ ಮೊದಲನೇದು ಪೇಷಂಟು, ಅವರ ಒಂದು ಮನೆಯವರದ್ದಿರ್ಬೋದು, ಅವರ ಏನು ಹಣಕಾಸಿನ ಪರಿಸ್ಥಿತಿ ಇರ್ಬೋದು, ಅದನ್ನೆಲ್ಲ ನೋಡ್ಕೊಂಡೇ ಮಾಡ್ತಕ್ಕಂಥದ್ದು, ಎಲ್ಲವನ್ನೂ ಮುಂಚೆಯೇ ತಿಳಿಸಿ ಮಾಡ್ತಕ್ಕಂಥದ್ದು. ಆಮೇಲೆ ಈ ಪೇಷಂಟ್ ಏನಾಗಿರುತ್ತೆ ಅಂತಂದ್ರೆ, ನಾ ತದನಂತರ ಬೇರೆ ಡಾಕ್ಟರ್, ಸ್ಪೆಷಲಿಸ್ಟ್ ಡಾಕ್ಟರ್ ಬಂದು ನೋಡುವ ಮುಂಚೆನೆ ಡಿಸ್ಚಾರ್ಜ್ ಅಗೇನೆಸ್ಟ್ ಮೆಡಿಕಲ್ ಅಡ್ವೈಸ್ ಅಂದ್ರೆ ಇರಿ ಬರ್ತಾರೆ ನೋಡ್ತಾರೆ ಅಂದಾಗ್ಯೂ ಕೂಡ ಅವರು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು ಕೂಡ ಇದೆ. ಆಮೇಲೆ ಆ ಬಿಲ್ ನಲ್ಲಿ ಸುಮ್ಮನೆ ಹಾಕಿದ್ದಾರೆ ಅಂತಕ್ಕಂಥದ್ದು ಕೂಡ ಸತ್ಯಕ್ಕೆ ದೂರವಾಗಿದೆ. ಹೆಚ್ಚಿನ ಮಾಹಿತಿ ನೀವು ಹೇಳ್ಬೋದು.
ಅವ್ರ ಮೇಡಮ್ ಜೊತೆ ನೀವು ಮಾತಾಡಿಲ್ವ ಸರ್? ನರ್ಸ್ ಯಾಕೆ ಈ ಥರ ಮಾಡಿದ್ದೀರಾ, ಏನಿದು ಮಾಡಿ ಕೇಳಿಲ್ಲ?
ಹೌದು, ಅವರು ಬಂದಿರ್ತಾರೆ, ಮಾರನೇ ದಿವಸ ಬಂದಿದ್ದಾರೆ. ಬಂದಾಗ ಅವರು ಯಾವುದೇ ಮಾತಿಗೆ ನಿಲ್ಕಿಲ್ಲ. ನೀವು ಏನು ಸೋಷಿಯಲ್ ಮಾಧ್ಯಮದಲ್ಲಿದೆ, ತುಂಬಾ ಅವರು ಮಾನಸಿಕವಾಗಿ ಏನು ಅವ್ರಿಗೆ ಹರ್ಟ್ ಆಗಿತ್ತು ಏನೋ ಗೊತ್ತಿಲ್ಲ, ತುಂಬಾ ಜೋರಾಗಿ ಏನನ್ನು ಹೇಳಕ್ಕೆ ಆಗ್ಲಿ ಕೇಳಕ್ಕಾಗ್ಲಿ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ಅವ್ರನ್ನ ವೈಯಕ್ತಿಕವಾಗಿ ಕರೆದು ಕೂಡ ಮಾತಾಡಿದ್ದಾರೆ ಅಂತ ಹೇಳಿ.
ಮಗು ಜೊತೆ ಮಾ ಅವ್ರ ಮಗುಗೆ ಏನಾಗಿತ್ತು ಸರ್?
ಮಗುಗೆ ಸಾಮಾನ್ಯ ತರಚು ಗಾಯ ಆಗಿತ್ತು ಅಷ್ಟೇ, ಬಾಯಲ್ಲಿ ಇಲ್ಲಿ ಏಟಾಗಿತ್ತು ಬಲಗಡೆಗೆ ಬಿದ್ದು, ಅದು ಸ್ಕ್ಯಾನಿಂಗ್ ಮಾಡಿದಾಗ ಏನು ತೊಂದರೆ ಆಗಿರ್ಲಿಲ್ಲ. ಮಗು ಏನು ಆಟ ಆಡ್ಕೊಂಡು ಆಹಾರ ತಿನ್ಕೊಂಡು ಆರಾಮಾಗ್ಲೇ ಇರ್ತಕ್ಕಂಥ ಪರಿಸ್ಥಿತಿ, ಯಾವುದೇ ಸೀರಿಯಸ್ ಆಗಿರ್ತಕ್ಕಂಥ ತೊಂದರೆ ಅಂದ್ರೆ ತಲೆ ಒಳಗಡೆ ರಕ್ತಸ್ರಾವ ಆಗಿರೋದು, ಯಾವ್ದಾದ್ರು ಮೂಳೆ ಮುರಿದಿರೋದು, ಹಲ್ಲು ಕಿತ್ತೋಗಿರೋದು, ಈ ತರದ ಏನೂ ಆಗಿರ್ಲಿಲ್ಲ. ಅಥವಾ ಹೊಲಿಗೆ ಹಾಕುವಂತ ಗಾಯಗಳಾಗಿರೋದು ಇದ್ಯಾವುದೂ ಕೂಡ ಕಂಡು ಬಂದಿರಲಿಲ್ಲ.
ಮತ್ತು ಅವ್ರ ಗಾಬರಿ ಯಾಕೆ ಸರ್ ಅದು?
ಈಗ ಏನಾಗುತ್ತೆ ಅಂತಂದ್ರೆ ಎಲ್ಲ ಸಾಮಾನ್ಯ, ಈಗ ಏನಾಗುತ್ತೆ ಅಂದ್ರೆ ಕೆಲವರಿಗೆ ಕಾಲು ಫ್ರಾಕ್ಚರ್ ಆಗ್ಬಿಟ್ಟಿರುತ್ತೆ, ಅವರು ಧೈರ್ಯವಾಗಿ ತಡ್ಕೊಂಡು ಅವ್ರ ಕಡೆಯವರು ಕೂಡ ಏನೂ ಆಗಿಲ್ವಲ್ಲ ಧೈರ್ಯವಾಗೇ ಇರ್ತಾರೆ. ಇನ್ನು ಕೆಲವರಿಗೆ ಸಾಮಾನ್ಯ ಗೀಚು ಗಾಯಕ್ಕೇನೆ ಭಯ ಪಡುವಂತ ಪರಿಸ್ಥಿತಿ ಇರುತ್ತೆ. ಸಾಮಾನ್ಯವಾಗಿ ಮಕ್ಕಳ ವಿಷಯದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ತಲೆಗೆಲ್ಲ ಏಟಾಗಿದ್ದಾಗ ಈ ಪೇರೆಂಟ್ಸ್ ಗಾಬರಿ ಆಗೋದು ಸಹಜ. ಆದ್ರಿಂದ ಅವರು ಇಲ್ಲಿಂದ ಹೋಗುವಾಗ್ಲೂ ಕೂಡ ಮಗು ನಡ್ಕೊಂಡೇ ಹೋಗಿರುತ್ತೆ, ಅದೇನು ಅಥವಾ ಸ್ಟ್ರೆಚರ್ ಕರ್ಕೊಂಡು ಹೋಗೋದಾಗ್ಲಿ, ಪ್ರಜ್ಞೆ ತಪ್ಪೋದಾಗ್ಲಿ, ಈ ತರದ ಯಾವುದೇ ಒಂದು ಸೀರಿಯಸ್ ತೊಂದರೆಗಳಾಗಿರೋದು.
ಸೀರಿಯಸ್ ಇದ್ದರೆ ಅಡ್ಮಿಟ್ ಮಾಡಿಕೊಂಡು ನೀವು ಮತ್ತೆ ಸ್ಪೆಷಲಿಸ್ಟ್ ಕರ್ಸೋಂಥದ್ದು.
ಹಾ ಎಸ್ ನೋಡಿ, ಒಳ್ಳೆ ಪ್ರಶ್ನೆ ನೋಡಿ. ಇದು ಎಲ್ಲಾ ಜನಸಾಮಾನ್ಯರಲ್ಲಿ ಇರತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ತಲೆಗೆ ಏಟಾಗಿ ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ ಆರರಿಂದ ಎಂಟು ತಾಸು ಅಬ್ಸರ್ವೇಷನ್ ಇಡ್ತೀವಿ, ಎಮರ್ಜೆನ್ಸಿ ರೂಮಲ್ಲೇ ಇಡ್ತೀವಿ. ಅಡ್ಮಿಷನ್ ಮಾಡ್ಬೇಕು ಯಾವಾಗ ಆಗುತ್ತೆ ಅಂತಂದ್ರೆ ಯಾವಾಗ ಆ ಮಗುಗಿರ್ಬೋದು ಅಥವಾ ಅವರ ಮಗುನ ದೊಡ್ಡವರಾಗಿರ್ಬೋದು, ಅವ್ರಿಗೆ ಪೇಷಂಟ್ಗೆ ಗಾಬರಿ ಇರುವಂತದ್ದು, ತಲೆ ಸುತ್ತು ಏನೇನೋ ಮಾತಾಡುವಂತ ಈ ತರದಿದ್ರೆ, ಅಥವಾ ಅವ್ರ ರಿಲೇಟಿವ್ಸ್ಗೆ ಇಲ್ಲ ರೀ ಒಂದ್ ದಿವಸ ಆಸ್ಪತ್ರೆಲಿ ಇದ್ಬಿಡ್ಲಿ ನಮ್ಗೆ ಭಯ ಆಗುತ್ತೆ ಮನೆಗೆ ಹೋಗಿ ಏನಾದ್ರು ತೊಂದರೆ ಆದಾಗ, ತಲೆಗೆ ಏಟಾದಾಗ ಏನಾಗುತ್ತೆ ಅಂದ್ರೆ ಮೊದಲ ತ್ರೀ ಮೂರ್ ಮೂರ್ನಾಲ್ಕು ತಾಸು ಏನು ಕಾಣಿಸೋದಿಲ್ಲ, ಅದಾದ್ಮೇಲೆ ತಲೆ ಸುತ್ತ ಬರೋದು, ಫಿಟ್ಸ್ ಬರೋದು, ವಾಂತಿ ಆಗೋದು, ಈ ತರ ಆಗೋ ಸಾಧ್ಯತೆ ಇರುತ್ತೆ ಅಪರೂಪವಾಗಿ. ಸಿ ಟಿ ಸ್ಕ್ಯಾನ್ ಎಲ್ಲ ನಾರ್ಮಲ್ ಬಂದ್ಮೇಲೆ ನಾವು ಸಾಮಾನ್ಯವಾಗಿ ಮನೆಗೆ ಕಳಿಸ್ಬಿಡ್ತೀವಿ. ಯಾವಾಗ ಅವ್ರ ಜೊತೆಲಿ ಬರೋರಿಗೆ ಗಾಬರಿ ಇರುತ್ತೆ ಆಗ ಮಾತ್ರ ನಾವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತೀವಿ.
ಎಷ್ಟು ದಿನ ಅಡ್ಮಿಟ್ ಮಾಡ್ಕೊಂಡಿದ್ರು ಸರ್ ಮಗುನ?
ಮಗು ಒಂದ್ ದಿವ್ಸನೂ ಅಲ್ಲ, ಸಂಜೆ ಬಂದವರು ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಡಿಸ್ಚಾರ್ಜ್ ಆಗಿರ್ತಾರೆ.
ಅಡ್ಮಿಷನ್ ಏನು ಅವರು ಸಂಪೂರ್ಣ complete one twenty four hours ಕೂಡ ಆಗಿರೋದಿಲ್ಲ. ಏನಂದ್ರೆ ಡೇ ಕೇರ್ ಇದರಲ್ಲಿ ಎರಡ್ ಮೂರು ತರ ಇರುತ್ತೆ. ಎಮರ್ಜೆನ್ಸಿ ರೂಮಲ್ಲೇ ಇದ್ರೆ ಯಾವುದೇ ತರಹದ ಚಾರ್ಜ್ ಇರೋದಿಲ್ಲ. ಎಮರ್ಜೆನ್ಸಿ ರೂಮ್ ತುರ್ತು ಚಿಕಿತ್ಸೆ ಅಂತ ಏನಿರುತ್ತೆ ಅಲ್ಲಿ three four hours, five hours, ಕೆಲವೊಮ್ಮೆ ಆರು ತಾಸು ಬೆಳಗ್ಗೆ ತನಕ ಇದ್ದು ಹೋಗೋರು ಕೂಡ ಇದ್ದಾರೆ. ಯಾವುದೋ ಸಣ್ಣ ಪ್ರೊಸೀಜರ್ ಮಾಡಿಸ್ಕೊಂಡು ಹೋಗೋರು ಇರ್ತಾರೆ, ಅದಕ್ಕೆ ಯಾವುದೇ ತರಹದ ಚಾರ್ಜ್ ಇರೋದಿಲ್ಲ. ಇನ್ನು ಕೆಲವು ಡೇ ಕೇರ್ ಫೆಸಿಲಿಟಿ ಅಂತ ಇರುತ್ತೆ. ಯಾವುದೋ ಕೀಮೋಥೆರಪಿನೋ ಇನ್ನೊಂದೇನೋ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕೆ ಅರ್ಧ ದಿವಸ ಆಸ್ಪತ್ರೆಯಲ್ಲಿ ಇರೋದಕ್ಕಂತಾನೆ ಬರ್ತಾರೆ. ಅವರಿಗೆ ಏನೋ ಒಂದು ನಾಮಿನಲ್ ಚಾರ್ಜ್ ಇರುತ್ತೆ, ಅದಕ್ಕಂತಾನೆ ಬೇರೆ ಡೇ ಕೇರ್ ವಾರ್ಡ್ ಅಂತ ಇರುತ್ತೆ, ಅದಕ್ಕೆ ನಾರ್ಮಲ್ ಅಲ್ಲಿ ಫೀಸ್ ಇರುತ್ತೆ. ಯಾವಾಗ ಅಡ್ಮಿಷನ್ ಅಂತ ಮಾಡ್ತೀವಿ, ಅದು ವಾರ್ಡಲ್ಲಿ ಅಡ್ಮಿಟ್ ಮಾಡ್ತೀವಿ, ವಾರ್ಡ್ಗೆ ಆಗುವಂತ ಚಾರ್ಜ್ ಅನ್ನ ಮಾಡ್ತಾರೆ. ಈಗ ಹನ್ನೆರಡು ತಾಸ ದಿನ ಮಾಡ್ತಾರೆ, ಹನ್ನೆರಡು ತಾಸಿಗಿಂತ ಜಾಸ್ತಿ ಆದ್ರೆ ಒಂದ್ ದಿವಸ ಚಾರ್ಜ್ ಮಾಡ್ತಾರೆ.
ಏನು ಒಂದಿನ
ಜನರಲ್ ವಾರ್ಡ್ ಅಲ್ಲಿ ನಿಮ್ಗೆ ಎರಡ್ ಸಾವಿರದ ಎಷ್ಟು ಬರುತ್ತೆ?
ಸಾವಿರದ ನಾನ್ನೂರು.
ಸಾವಿರದ ನಾನೂರು ರೂಪಾಯಿ ವಾರ್ಡ್ ಚಾರ್ಜ್ ಬೆಡ್.
ಇವಳು ಅಡ್ಮಿಟ್ ಮಾಡಿದ್ರು ಸರ್.
ಹೌದು ಹೌದು. ಆಮೇಲೆ ಅಲ್ಲೇನ್ ಡ್ಯೂಟಿ ಡಾಕ್ಟರ್ ಬರ್ತಾರೆ, ಅವ್ರದ್ದು ಡಾಕ್ಟರ್ಸ್ ಚಾರ್ಜ್ ಇರುತ್ತೆ. ಯಾರು ಸ್ಪೆಷಲಿಸ್ಟ್ ನೋಡಿದ್ರೆ ಅವ್ರದ್ದು ಚಾರ್ಜ್ ಇರುತ್ತೆ
ಅಲ್ಲ, ಅವರು ಯಾರೋ.
ಅಂತ ಅದನ್ನೇ ಹೇಳಲಿಕ್ಕೆ ನಾವು ಕರೆದಿರ್ತಕ್ಕಂಥದ್ದು. ಯಾಕಂದ್ರೆ ಪಿಡಿಯಾಟ್ರಿಷಿಯನ್ ಡಾಕ್ಟರ್ಗಳು ನೋಡಿರ್ತಾರೆ, ಅವ್ರು ನೋಡಿದ್ದಾರೆ ನೋಡಿದ್ದಾರೆ ನೋಟ್ಸ್ ನೋಡಿದ್ದಾರೆ, ಅವರಿಗೂ ಗೊತ್ತಿದೆ ಅದು, ಅವರು ಅದನ್ನು ಒಪ್ಕೋತಾರೆ, ಅದೇ ಮಾತನ್ನೇ ಒಪ್ಕೋತಾರೆ. ಹಾಗಾದ್ರೆ ಅಲ್ಲಿ ಡ್ಯೂಟಿ ಡಾಕ್ಟರ್ಸ್ ವಾರ್ಡ್ ಅಲ್ಲಿ ಇರುವಂತ ಡಾಕ್ಟರ್ ಇರ್ಬೋದು, ನಮ್ಮ ಎಮರ್ಜೆನ್ಸಿ ರೂಮ್ ಅಲ್ಲಿ ಇರ್ತಕ್ಕಂಥ ಡಾಕ್ಟರ್ ಇರ್ಬೋದು, ಅವ್ರು ನೋಡಿದ್ರೆ ಅವರು ಡಾಕ್ಟರ್ ಅಂತ ಯಾಕೆ ಪರಿಗಣಿಸ್ತಾ ಇಲ್ಲ ಅಂತ ಪ್ರಶ್ನೆ. ಅವರುಗಳು ಕೂಡ ಡಾಕ್ಟರ್ಗಳ ತರ. ಸೊ ಅದರಲ್ಲಿ ಮೂರು ಮೂರು ವಿಸಿಟ್ಸ್ ಅಂತ ಹೇಳ್ತಾ ಇದ್ದಾರೆ. ಒಬ್ರು ಪಿಡಿಯಾಟ್ರಿಷಿಯನ್ ನೋಡಿದ್ದಾರೆ, ಮಕ್ಕಳ ಡಾಕ್ಟರ್ ನೋಡಿದ್ದಾರೆ, ಇನ್ನಿಬ್ರು ಡ್ಯೂಟಿ ಡಾಕ್ಟರ್ಸ್ ನೋಡಿದ್ದಾರೆ. ಆಕ್ಚುಲಿ ಅವರು ಅಲ್ಲಿ ಫೀಸ್ ಮಾಡಿರೋದಕ್ಕಿಂತ ಜಾಸ್ತಿ ಸಮಯನೇ ನೋಡಿರ್ತಾರೆ. ರಾತ್ರಿ ಅಡ್ಮಿಟ್ ಆದಾಗ ನೋಡಿದ್ದಾರೆ ಡ್ಯೂಟಿ ಡಾಕ್ಟರ್ ಅಲ್ಲಿ, ಎಮರ್ಜೆನ್ಸಿ ರೂಮ್ ಅಲ್ಲಿ ಒಬ್ರು ಡಾಕ್ಟರ್ ನೋಡಿದ್ದಾರೆ, ಮಾರನೇ ದಿವಸ ಬೆಳಗ್ಗೆ ರೌಂಡ್ಸ್ ಅಲ್ಲಿ ನೋಡಿದ್ದಾರೆ, ಮಕ್ಕಳ ಡಾಕ್ಟರ್ ನೋಡಿದ್ದಾರೆ. ಸೊ ಹಂಗೆ ಸುಮ್ಮನೆ ಎಲ್ಲ ಬಂದು ನೋಡಿದ ತಕ್ಷಣನೇ ಎಲ್ಲ ಚಾರ್ಜ್ ಮಾಡ್ತಾರೆ ಅನ್ನತಕ್ಕಂಥ ಆಪಾದನೆ ಕೂಡ ಸರಿಯಲ್ಲ ಅಂತ.
ಸರ್, ಈಗ ನಮ್ಮ ಹಾಸ್ಪಿಟಲ್ ಅಲ್ಲಿ ನೀವು ನೋಡಿದ್ರೆ ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಎಲ್ಲ ಬಿ ಪಿ ಎಲ್ ಪೇಷಂಟ್ಸ್ ಅನ್ನೇ ನಾವು ಜಾಸ್ತಿ ಟ್ರೀಟ್ ಮಾಡ್ತಾ ಇರೋದು. ನಮ್ಮ ಜನರಲ್ ವಾರ್ಡ್ ಫುಲ್ ಫುಲ್ ಆಗಿದೆ. ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗ್ಬೇಕಾಗಿರೋಂಥ ಪೇಷಂಟ್ಸ್ ನಮ್ಮಲ್ಲಿ ಅಡ್ಮಿಟ್ ಆಗ್ತಾರೆ. ಯಾಕೆ ಅಂದ್ರೆ ನಮ್ದು ಪ್ರೈಸಿಂಗ್ ತುಂಬಾ ಕಡಿಮೆ ಇದೆ. ನಮ್ದು ಜನರಲ್ ವಾರ್ಡ್ ಫುಲ್ಲು ಫುಲ್ ಆಗಿರುತ್ತೆ ಯಾವಾಗ್ಲೂ. Sir B P L patients, ಇವರು ಯೂರಾಲಜಿಸ್ಟ್ ಡಾಕ್ಟರ್ ದಯಾನಂದ್, ಕಿಡ್ನಿ ಸ್ಟೋನ್ ಪೇಷಂಟ್ಸ್ಗೆಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲೇ ಟ್ರೀಟ್ ಮಾಡ್ತಾರೆ, ಎಲ್ಲ ಬಿ ಪಿ ಎಲ್ ಸ್ಕೀಮ್ ಅಲ್ಲೇ. ನಮ್ಮ ಹಾಸ್ಪಿಟಲ್ ಅಲ್ಲಿ ತುಂಬಾ ಸ್ಕೀಮ್ ಪೇಷಂಟ್ಸ್ ನ ಜಾಸ್ತಿ ಮಾಡ್ತೀವಿ. ನಾವು ಮನಿ ಮಾಡೋದಕ್ಕೆ ಮಾಡಿಲ್ಲ ಇದು, ನಮ್ಮ ಫಾದರ್ ಮನಿ ಮಾಡಿದ್ದಾರೆ. ನಮ್ದು ಸರ್ವಿಸ್ ಮೋಟೋ ಇದೆ. ನಾನು ನಮ್ಮ ಬ್ರದರು ಆರ್ಥೋಪೆಡಿಕ್ ಸ್ಪೈನ್ ಸರ್ಜನ್. ನಮ್ಮ ಫಾದರ್ದು ನೇಮ್ ಡಿಸ್ಟ್ರಾಯ್ ಮಾಡಿದೀರ ಮೀಡಿಯಾದಲ್ಲಿ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ನಾವು ಹತ್ತು ಹದಿನೆರಡು ವರ್ಷದಿಂದ ಏನ್ ಬಿಲ್ಡ್ ಮಾಡಿದೀವಿ ಹಾಸ್ಪಿಟಲ್ ಇಂದ ನೇಮ್ನ, ಡಯಾಗ್ನೋಸ್ಟಿಕ್ ಸೆಂಟರ್ ಇಂದ ನೇಮ್ನ, ಅದನ್ನ ಮೀಡಿಯಾದಲ್ಲಿ ಬಂದು ಒಂದೇ ಸಲಿ ಆ ಲೇಡಿಯಿಂದ ಎಲ್ಲ ಡಿಸ್ಟ್ರಾಯ್ ಆಯ್ತು. ಈಗ ನಾವು ಮತ್ತೆ ಅದನ್ನ ಬಿಲ್ಡ್ ಮಾಡ್ಬೇಕಂದ್ರೆ ತುಂಬಾ ವರ್ಷಗಳು ಬೇಕು. ಅವ್ರು ಮಾಡೋ ಟ್ರೀಟ್ಮೆಂಟ್, ಡಾಕ್ಟರ್ ನಂದೀಶ್ ಮಾಡೋ ಟ್ರೀಟ್ಮೆಂಟ್ಗೆ ಪ್ರತಿ ಪೇಷಂಟು ಖುಷಿಯಾಗಿ ಹೋಗ್ತಾರೆ. ಕಾರ್ತಿಕ್ ಉಡುಪ ಸರ್ ಅವರ ಕೌನ್ಸಿಲಿಂಗ್ ನೋಡಿದ್ರೆ ನೀವು ಪೇಷಂಟ್ಸ್ ಎಷ್ಟು ಇಷ್ಟಪಡ್ತಾರೆ. ಡಾಕ್ಟರ್ ದೀಪಕ್ M C H M C H surgeon. ನಾವ್ ಯಾರೂನು ಈ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ ಅನ್ನೋ ಅಲಿಗೇಷನ್ ಇತ್ತಲ್ಲ, ಎಷ್ಟು ಸುಳ್ಳು ಅಂದ್ರೆ ಎಲ್ಲರೂ ರೆಪ್ಯೂಟೆಡ್ ಕಾಲೇಜಸ್ ಅಲ್ಲಿ ಟ್ರೈನಿಂಗ್ ಆಗಿ ಡಿಫ್ರೆಂಟ್ ಪಾರ್ಟ್ಸ್ ಆಫ್ the ಕಂಟ್ರಿನಲ್ಲಿ training ಆಗಿ ಬಂದಿರೋರು ನಾವು. ನಾವು ಆರಾಮಾಗಿ ಹೋಗಿ ಫಾರಿನ್ ಅಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತು. ನಮಗೆ ಆ ಇಂಟೆನ್ಷನ್ ಇಲ್ಲ.
ಆಯ್ತು ಸರ್, ಈಗ ನೀವು
ಟು ಪೇಷಂಟ್ ಅವರವರೇ ಮಾತಾಡ್ಕೋತಾ ಇದ್ದಾರೆ. ನಾವು ಪಬ್ಲಿಕ್ ಆಗಿ ಮಾರ್ಕೆಟಿಂಗ್ ಮಾಡಿ ನಮ್ಮಲ್ಲಿ ಈ ತರ ಮಾಡ್ತಾ ಇದೀವಿ ಅಂತ ನಾವು ಪಬ್ಲಿಸಿಟಿ ಮಾಡ್ತಾ ಇಲ್ಲ. ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿರೋ ಪೇಷಂಟ್ ಅವರೇ ಮಾತಾಡಿ ಅವರೇ ಇನ್ನೊಂದು ಪೇಷಂಟ್ ನ ಕಳ್ಸ್ಕೊಡ್ತಾರೆ.
ಕರೆಕ್ಟಾಗಿ ಹೇಳಿದ್ರು.
ನಾವು ಹೊರಗಡೆ ಬಂದು ಮೀಡಿಯಾದಲ್ಲಿ, ನ್ಯೂಸ್ ಪೇಪರ್ ಅಲ್ಲಿ ಎಲ್ಲೂ ನಾವು ಇದುವರೆಗೂ ನಾವು ಆತರ ಮಾಡಕ್ ಹೋಗಿಲ್ಲ.
ಅಲ್ಲ, ಅದನ್ನ ಮಾಡದೇ ಇರೋದೇ, ಅದರ ಆ ಥರ ಮಾಡದೇ ಇರೋದೇ ಇಂಥದ್ದೊಂದು ಒಪಿನಿಯನ್ ಕ್ರಿಯೇಟ್ ಆಗೋ ಕಾರಣ ಆಗಿದೆಯಾ?
ಆ, ಅದು ಒಂದು ಕಾರಣ ಇರಬಹುದು. ಇನ್ ಮುಂದೆ ನಾವು ಅದಕ್ಕೂ ಒಂದು ಸ್ಟೆಪ್ ತಗೊಂಡು ನಾವು ಪಬ್ಲಿಸಿಟಿನೂ ಮಾಡ್ಬೇಕಾಗತ್ತೆ.
ಅಲ್ಲ, ಈಗ ನೀವು
ಯಾಕೆಂದ್ರೆ ಅಂದ್ರೆ ದಿನನಿತ್ಯ ಎಷ್ಟು ಪೇಷಂಟ್ ನೋಡ್ತೀವಿ, ಎಷ್ಟು ಪೇಷಂಟ್ ಅಡ್ಮಿಟ್ ಮಾಡ್ತೀವಿ, ಎಷ್ಟು ಒಳ್ಳೆ ಅಭಿಪ್ರಾಯಗಳನ್ನು ಕೊಡುವಂತಹ ಪೇಷಂಟ್ಗಳು ಕೂಡ ಇದ್ದಾರೆ. ಈ ತರ ಯಾವ್ದೋ ಒಂದು ನೂರು ಸಾವಿರದಲ್ಲಿ ಒಂದಿಬ್ರು ಈ ತರ ಆಗೋದು ಸಹಜ ನಮ್ಮ ಆಸ್ಪತ್ರೆ ವಿಷಯದಲ್ಲಿ ಇರ್ಬೋದು. ತದನಂತರದಲ್ಲಿ ಯಾರು ಹೇಳೋದು, ಈಗ ಇದನ್ನ ಯಾರು ನೋಡ್ತಾರೆ, ಓ ನಮಗೂ ಇದೇ ತರ ನಮ್ಗೆ ಫೀಲ್ ಆಗಿತ್ತು ಅಂತ ಕೆದಕೊಂಡು ಹೇಳುವಂತವ್ರು ಇಲ್ಲಿ ಒಳ್ಳೆ ಅಭಿಪ್ರಾಯದಿಂದನೇ ಹೋಗಿರ್ತಾರೆ. ಆದ್ರೆ ಅದ್ರ ಮೇಲೆ ಏನೋ ಸ್ಟಿಮ್ಯುಲೇಷನ್ ಆದಾಗ ಅವ್ರು ಆ ತರ ಹೇಳೋ ಸಾಧ್ಯತೆ ಇರುತ್ತೆ. ಈಗ ಭಾನುವಾರ ಬೆಳಿಗ್ಗೆ ಅವತ್ತು ಡಾಕ್ಟರ್ಗಳು ಲೇಟಾಗಿ ಬಂದಿರ್ಬೋದು. ಅವತ್ತು ಈಗ ಸರ್ಜನ್ ಇರ್ತಾರೆ, ಲೇಟಾಗಿ ಹೋಗಿರ್ತಾರೆ. ಅವತ್ತಿನ ದಿನ ಅವ್ರು ಬರುವಷ್ಟು ಹೊತ್ತು ಆ ತಾಳ್ಮೆಯನ್ನ ಅವರು ತೋರಿಸಿಲ್ಲ ಅಂತಕ್ಕಂಥದ್ದು.
ಇಲ್ಲ ಸರ್, ನಮ್ಮ ಬಗ್ಗೆ ಡಾಕ್ಟರ್ಗಳಿಗೆ ಗೊತ್ತು, ನಮ್ಮಲ್ಲಿರೋ ಸ್ಪೆಷಾಲಿಟಿ ಡಾಕ್ಟರ್ಸ್ ಪೊಟೆನ್ಷಿಯಲ್ ಏನು ಅಂತ ಅವ್ರಿಗೆ ಗೊತ್ತು. ವೆಲ್ ಟ್ರೈನ್ಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, ಜಪಾನ್ ಅಲ್ಲಿ ಟ್ರೈನ್ ಆಗಿರೋ ಸ್ಪೈನ್ ಸರ್ಜನ್, ಯೂರಾಲಜಿಸ್ಟು, ಆಮೇಲೆ ನ್ಯೂರೋ ಸರ್ಜನ್ ಕೇರಳದಲ್ಲಿ ಟ್ರೈನ್ ಆಗಿದ್ದಾರೆ. ನಮ್ಮ ಬಗ್ಗೆ ಎಲ್ಲ ಗೊತ್ತು, ನಮ್ಮಲ್ಲಿರೋ ಫೆಸಿಲಿಟೀಸ್ ಗೊತ್ತು, ನಾವು ಕಡಿಮೆ ರೇಟಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾನು ಗೊತ್ತು. ಅದರಿಂದ ನಮಗೆ ಅಲ್ಲಿ ಆಗದೆ ಇರೋದನ್ನ ನಮಗೆ ಕಳ್ಸ್ಕೊಡ್ತಾರೆ. ನಾವು ಬಿ ಪಿ ಎಲ್ ಸ್ಕೀಮಲ್ಲೇ ಮಾಡೋದು ನಾವು.
ಟ್ರಾಮಾ ಟ್ರಾಮಾದಲ್ಲಿ ಫ್ರೀಯಾಗಿ ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಯಾವುದೇ ಇರ್ಬೋದು, ಎಲ್ಲರಿಗೂ ಅವರಿಗೆ ಫ್ರೀ ಗಳ ಕಾಲ ಇಲ್ಲಿದ್ದು ಚಿಕಿತ್ಸೆ ತಗೊಂಡು ಹೋಗಿರ್ತಕ್ಕಂಥ ಪೇಷಂಟ್ಗಳಿದ್ದಾರೆ.
ಅವರಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟು
ಅವರಿನಲ್ಲಿ ಏನಿದೆ, ಬೇ ಒಂದಲ್ಲ ಬೇಕಾದಷ್ಟು ಕೊಡಿಸ್ಬೋದು ಆ ಥರದ್ದು.
ಯಾರು ಅವ್ರು ನೀವು ಕೇಳ್ತಾ ಇರೋದು ಆ ಲೇಡಿಯಿಂದನಾ ಸರ್?
ಆ ಲೇಡಿಯಿಂದ.
ಸರ್, ಅವ್ರ ಇಂಟೆನ್ಷನ್ ಏನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಯಾರೋ ಪರ್ಪಸ್ಫುಲಿ ಅವ್ರನ್ನ ಮೇ ಎತ್ಕಟ್ಟಿ ಮಾಡಿರ್ಬೋದು, ನಮ್ ನೇಮ್ ನ ಸ್ಪಾಯಿಲ್ ಮಾಡಕ್ಕೆ ಬೇರೆ ಯಾರೋ ಆತರ ಮಾಡಿರಬಹುದು. ಅದಕ್ಕೆ ನಾವು ಆ ಲೇಡಿನ ಅಪ್ರೋಚ್ ಮಾಡಕ್ ಹೋಗಿಲ್ಲ.
ಆಮೇಲೆ ಮಗುವಿನ ಪ್ರಾಣ ಅತಂತ್ರದಲ್ಲಿ ಅಂತಾನೆ ಹಾಕ್ಬಿಟ್ಟಿದ್ದಾರೆ. ಅದು ನಿಜವಾಗ್ಲೂ ಆ ಮಗುಗೆ ಪ್ರಾಣ ಅತಂತ್ರ ಆಗುವಂತ ಪರಿಸ್ಥಿತಿ ಏನೂ ಇರಲಿಲ್ಲ. ಆಮೇಲೆ ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತ ಒಬ್ರು ಲೇಡಿ ಬಗ್ಗೆ ತುಂಬಾ ಅಶ್ಲೀಲವಾದ ಪದಗಳನ್ನ ಉಪಯೋಗಿಸಿ ಬೈದಿರ್ತಕ್ಕಂಥದ್ದು, ಆ ಅದು ತುಂಬಾ ಮನಸ್ಸಿಗೆ ನೋವು ಕೊಡುವಂತ ವಿಚಾರ. ಅದು ಬೇಕಾಗಿರ್ಲಿಲ್ಲ. ಅದು ನೇರವಾಗಿ ಕೇಳ್ಕೊಂಡು ಮಾಡ್ಬೋದಿತ್ತು, ನಿಮ್ಮ ವರ್ಷನ್ ಏನು ಅಂತ ಕೇಳ್ಕೊಂಡು ಮಾಡ್ಬೋದಿತ್ತು.
ಯಾರ ಮೇಲೆ ನಿಮ್ಗೆ ಡೌಟ್ ಇದೆ ಸರ್?
ಸರ್, ಈಗ ನಾವು ನಾವು ಉತ್ತಮವಾಗಿ ಬೆಳವಣಿಗೆ ಕಾಣ್ತಾ ಇರೋಂಥ ಹಾಸ್ಪಿಟಲ್ಲು.
ನಿಮ್ಮ ಹೆಸರು ಮಾತನಾಡಿ.
ಸೊ ಯಾರು ಬೇಕಾದರೂ ನಮ್ಮ ಅಗೇನ್ಸ್ಟ್ ಆಗಿ ಮಾಡ್ಬೋದು, ಹೇಳಕ್ಕಾಗಲ್ಲ ಇಂಥವ್ರೆ ಅವ್ರು ಇವರು ಅಂತ ಹೇಳಕ್ಕಾಗಲ್ಲ. ಅಥವಾ ನಮ್ಮ ಫಾದರ್ ಬೆಳವಣಿಗೆ ಕಂಡು ಯಾರಾದರೂ ಆ ಥರನೂ ಮಾಡಿರ್ಬೋದು, ಅವ್ರ ಕಡೆಯಿಂದನೂ ಮಾಡಿರ್ಬೋದು. ಅದು ನಾವು ಇವರೇ ಅಂತ ಪಿನ್ ಪಾಯಿಂಟ್ ಆಗಲೂ ಹೇಳಕ್ಕಾಗಲ್ಲ, ಯಾರೋ ಮಾಡಿರ್ಬೋದು ಸರ್ ಅಷ್ಟೇ.
ಮೆಡಿಕಲ್
ಅಥವಾ ಪ್ರೈವೇಟ್ ಬೇರೆ ಯಾರಾದ್ರೂ ಇರ್ಬೋದು ಸರ್.
ಕಂಪ್ಲೇಂಟ್ ಮಾಡ
ಪರ್ಸನಲ್ ವೆಂಡೆಟ ಇರೋ ತರಾನೇ ಕಾಣಿಸ್ತಾ ಇದೆ, ಬೇರೆ ಏನ್ ಕಾಣ್ತಾ ಇಲ್ಲ.
ಓಕೆ ಸರ್, ಈಗ ಓವರ್ ಆಲ್ ಆಗಿ ನೀವು ಓವರ್ ಆಲ್
ಒಬ್ಬ ಪರ್ಸನ್ ಪ್ರಾಬ್ಲಮ್ ಅಂತ ಕಾಣಿಸ್ತದೆ.
ನಡೆಸ್ತಾ ಇಲ್ಲ ಸರ್. ನಾವು ಸ್ಟಾರ್ಟ್ ಮಾಡಿದ್ದೆ ಕೋವಿಡ್ ಬಂದಾಗ ಇಷ್ಟು ದೊಡ್ಡ ಬಿಲ್ಡಿಂಗು ಖಾಲಿ ಬಿದ್ದಿದೆಯಲ್ಲ, ಏನಾದ್ರೂ ಸರ್ವಿಸ್ ಮಾಡ್ಬೋದು ಅನ್ನೋ ಇಂಟೆನ್ಷನ್ ಅಲ್ಲಿ ಡಾಕ್ಟರ್ ದೀಪಕ್, ಡಾಕ್ಟರ್ ನಂದೀಶ್ ಇಬ್ರು ಸೇರಿ ಸ್ಟಾರ್ಟ್ ಮಾಡಿದ್ದು. ಸ್ವತಃ ಅವರಿಬ್ಬರಿಗೆ ಕೋವಿಡ್ ಆಗಿ ಅವರಿಬ್ಬರೇ ಇಲ್ಲೇ ಅಡ್ಮಿಟ್ ಆದ್ರು. ಎರಡೆರಡು ವಾರ ಇಲ್ಲೇ ಇದೇ ಇದೇ ಕೋವಿಡ್ ಕೇರ್ ಅಲ್ಲಿ ಅವರೇ ಅಡ್ಮಿಟ್ ಆದ್ರು.
ಓಕೆನಾ?
ಕೋವಿಡ್ ಟೈಮ್ ಅಲ್ಲಿ ಮನೆಯಿಂದ ಹೊರಗಡೆ ಬರಕ್ಕೂ ಹೆದರ್ಕೋತಾ ಇದ್ರು ಇದೆ ಸರ್ ಅದು ಆಲ್ರೆಡಿ
ಸರ್, ಈಗ ನಿಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಲೀಗಲಿ ಏನು ಆಕ್ಷನ್ಸ್ ತಗೊಬೇಕು, ಲೀಗಲ್ ಆಕ್ಷನ್ಸ್ ತಗೊಂಡಿದ್ದೀವಿ ನಾವು.
ಲೆನಿನ್ ಅವರು.
ಈಗ ಯಾವ ಸ್ಟೇಷನಲ್ಲಿ ಸರ್?
ಇದು ಕೋರ್ಟಲ್ಲಿ ನಾವು ಅಪ್ಲೈ ಮಾಡಿರೋದು.
ಹೌದು, ದೇವರಾಜ ಸ್ಟೇಷನ್ ಅಲ್ಲಿ ಆಗಿದೆ. ಸೊ ಅದ್ರ ಜೊತೆಗೆ ನಾವು ಲೀಗಲ್ ನೋಟಿಸ್ ತೆಗೆದಿದ್ದೀವಿ.
ಸರ್, ಒಂದ್ ನಿಮಿಷ ಸರ್, ನೀವು ಸರ್ ಒಂದ್ ಸ್ವಲ್ಪ ಇಲ್ಲಿ ಬನ್ನಿ.
ಸರಿ
ಇಲ್ಲಿ ಬನ್ನಿ.
ಇಲ್ಲೇ ಬನ್ನಿ.
ಅಲ್ಲಿ ಲೀಗಲಾಗಿ ಏನೇನು ಆಕ್ಷನ್ ತಗೊಂಡಿದ್ದೀರಾ ಹೇಳ್ಬಿಡಿ ಸರ್.
ಸರ್, ಇವಾಗ ಕ್ಲಿನಿಕಲ್ಲಿ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ರೆ ಮಾತಾಡ್ಲಿ ಅಂತ ಅಷ್ಟೇ. ಎಲ್ಲ ಡಾಕ್ಟರ್ಸು ಅವ್ರ ಟೈಮ್ನ ಫ್ರೀ ಮಾಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದಾರೆ. ನೀವು ನಿಮ್ಮ ಟೈಮ್ನ ಫ್ರೀ ಮಾಡ್ಕೊಂಡ್ ಬಂದಿರಾ, ತುಂಬಾ thanks. Okay, so ಇವಾಗ ನಿಮ್ದು ಕ್ವೆಶನ್ಸ್ ಎಲ್ಲ ನಾವು ಮೀಡಿಯಾ ನೋಡಿದಾಗ್ಲೂ ಅಷ್ಟೇ, ನಿಮ್ದು ವಿಡಿಯೋಸ್ ನೋಡಿದಾಗಲೂ ಅಷ್ಟೇ, ಇವಾಗ ಸರ್ ಕ್ವಶನ್ ಮಾಡ್ಬೇಕಂದ್ರೆ ಅಷ್ಟೇ, ಸರ್ ಕ್ವಶನ್ ಮಾಡ್ಬೇಕಂದ್ರೆ ಅಷ್ಟೇ, ನಿಮ್ಮ ಪಾಯಿಂಟ್ ಎಲ್ಲ ಫಿನಾನ್ಷಿಯಲ್ ಅಲ್ಲಿ ಇತ್ತು. ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ, ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದೀರಾ, ಕಮ್ಮಿ ಚಾರ್ಜ್ ಮಾಡ್ತಾ ಇದ್ದೀರಾ, ಏನು ಅನ್ನೋದ್ರ ಮೇಲೆ ಇತ್ತು. ಇದು ಬಿಲ್ ಕಾಪಿ. ನಾವು ಪ್ರತಿಯೊಂದ್ರಿಗೂ ಒಂದು ಪ್ರಿಂಟ್ಔಟ್ ಕೂಡ ಕೇಳ್ತೀವಿ. ಇವಾಗ ಆ ಲೇಡಿ ಹತ್ರ ಇದೊಂದು ಕಾಪಿ ಇದೆ. ಆ ಲೇಡಿ ಹತ್ರ ಇಲ್ಲಿ ಏನೇನು ದಾಖಲೆಗಳಿದೆ ಇಷ್ಟು ಒಂದು ಕಾಪಿ ಇದೆ. ಇಲ್ಲಿ ಬಿಲ್ ಪ್ರಕಾರ ಚಾರ್ಜ್ ಮಾಡಿರೋಂಥದ್ದು ಒಂದು ದಿನ ವಾರ್ಡ್ ಚಾರ್ಜ್, ಒಂದು ದಿನದ ವಾರ್ಡ್ ಚಾರ್ಜ್, ಒಂದು ಡಾಕ್ಟರ್ ಚಾರ್ಜ್, ಒಂದೇ ಒಂದು ಡಾಕ್ಟರ್ ಚಾರ್ಜ್. ರಿಜಿಸ್ಟ್ರೇಷನ್ ಅನ್ನೋದು ಯು ಎಚ್ ಐ ಡಿ ಪ್ರಕಾರ it's compulsory, mandatory, universally. Registration charge ಅನ್ನೋದು ಮುನ್ನೂರು ರೂಪಾಯಿ ಆಗಿರುತ್ತೆ. ಇದು ಬಿಟ್ಟು ಇನ್ನೇನಾದ್ರು ಇದ್ರೆ ನೀವು ನಮ್ಮನ್ನ ಕ್ವೆಶನ್ ಮಾಡ್ಬೋದು. ಓಕೆ, ಮೂರ್ ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ ಸರ್.
ಟೋಟಲ್ ಎಷ್ಟು ಸರ್ ಅದು?
ಅಲ್ಲ, ಮೆಡಿಸಿನ್ಸೇ ಅವರು
ಮೂರು ಸಾವಿರದ
ಐನೂರು ರೂಪಾಯಿ
ಅಲ್ಲ, ಮೆಡಿಸಿನ್ಸೇ ಮೂರ್ ಸಾವಿರ ನಾಲ್ಕು ಸಾವಿರ ತನಕ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಅವರು.
ಸರ್. ಯಾರು ಸರ್, ಇವಾಗ ನಾವೇ ಎಷ್ಟೊಂದು ಸಲ ನೋಡ್ತೀವಿ, ನಮ್ಮ ಯಾರೋ ಒಬ್ರು, ನಾನೇ ಈಗ ಪೇಷಂಟ್ ಆಗಿ ಅಡ್ಮಿಟ್ ಆಗಿರ್ತೀನಿ, ನಾನು ಯಾರೋ ನಮ್ಮ ಮನೆಯಿಂದ ಪೇಷಂಟ್ ಆಗಿ ಅಡ್ಮಿಟ್ ಆಗಿರ್ತಾರೆ, ಫೋನ್ ಮಾಡ್ಬಿಟ್ಟು ಇದು ಎರಡು ಲಕ್ಷ ಖರ್ಚಾಗೋಯ್ತು ಒಂಚೂರು ಹೆಲ್ಪ್ ಮಾಡು ಅಂತ ಹೇಳ್ಬೋದು. ಬಿಲ್ಸ್ ತೆಗೆದ್ರೆ ಗೊತ್ತಾಗುತ್ತೆ. ಎಲ್ಲ ಬಿಲ್ ಕಾಪಿ ಅವ್ರ ಹತ್ರ ಇರುತ್ತೆ ಅಲ್ಲ, ಬಂದಾಗಿಂದ ಹೋಗೋ ತನಕ ಅವ್ರ ಹತ್ರ ಬಿಲ್ ಕಾಪಿ. ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಸೆನ್ಸಿಬಲ್ ಹಾಕಿದಾರೆ ಅಂದ್ಮೇಲೆ ಒಂದೊಂದು ಬಿಲ್ ಪ್ರತಿಯೊಂದು ಬಿಲ್ ಇಟ್ಟಿರ್ತಾರೆ ಅಲ್ಲ ಅವರು.
ಅಲ್ವಾ? ಸೊ ಅದನ್ನ ವೆರಿಫೈ ಮಾಡಬೇಕು. ಸೊ ನಮ್ದು ಆಕ್ಚುಲಿ ಗ್ರೀವಿಯನ್ಸ್ ಏನಂದ್ರೆ, ಯಾವ ಪಬ್ಲಿಕ್ ಬೇಕಾದ್ರೂ, ಈಗ ನಾನೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾತಾಡ್ಬೋದು ಅವ್ರ ಪರ್ಸನಲ್ ಪೇಜ್ ಅಲ್ಲಿ. ಅದನ್ನ ನ್ಯೂಸ್ ಆಗಿ ಟೆಲಿಕಾಸ್ಟ್ ಮಾಡಕ್ ಮುಂಚೆ ದಯವಿಟ್ಟು ಸರ್, ನಮ್ಗೆ ರಿಕ್ವೆಸ್ಟ್ ಇದೆ. ಯಾಕೆಂದ್ರೆ ಆರ್ಗನೈಸೇಷನ್ ಅಂದ ತಕ್ಷಣ ಇದೇನು ದೊಡ್ಡದಲ್ಲ. ನಾವು ಇಂಡಿವಿಜುವಲ್ಸೇ, ನಾವು ಹ್ಯೂಮನ್ ಬೀಯಿಂಗ್ಸೇ, ನಮಗೂ ಫ್ಯಾಮಿಲೀಸ್ ಇದೆ. ಓಕೆ, ಅವ್ರಿಗೆ ಮಾತ್ರ ಅಲ್ಲ, ನಮಗೂ ಇದೆ. ಒಂದ್ ಮಗುನ ಯಾರೋ ಅಷ್ಟು ಈಸಿಯಾಗಿ ಇಲ್ಲಿ ಬಂದು ಏಟ್ ಆಗಿರೋಂಥ ಮಗುನ ಅಷ್ಟು ಈಸಿಯಾಗಿ ಎಲ್ಲ ನೆಗ್ಲೆಕ್ಟ್ ಮಾಡಿ ಕಳ್ಸೋಕ್ ಚಾನ್ಸಸ್ ಇಲ್ಲ ಸರ್. ಅವತ್ತು ಈ ಮಗು ಅಡ್ಮಿಟ್ ಆಗಿರೋ ದಿನ ಈ ಹಾಸ್ಪಿಟಲ್ ಅಲ್ಲಿ ಎಪ್ಪತ್ನಾಲ್ಕು ಪೇಷಂಟ್ ಅಡ್ಮಿಟ್ ಆಗಿದ್ರು ಆ ಪೇಷಂಟ್ ಜೊತೆಗೆ ಅವತ್ತಿನ ದಿನ. ಓಕೆ, ಎಲ್ಲಾ ಡೇಟಾನು ನಾವು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ, ನಾನು ನಿಮಗೂ ಹೇಳ್ತಾ ಇದ್ದೀನಿ. ಓಕೆ, ಎಪ್ಪತ್ನಾಲ್ಕು ಜನರಲ್ಲಿ ಈ ಪರ್ಟಿಕ್ಯುಲರ್ ಪೇಷಂಟ್ ಫೀಮೇಲ್ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗಿರ್ತಾರೆ. ಆ ವಾರ್ಡಲ್ಲಿ ಈ ಪೇಷಂಟ್ ಜೊತೆಗೆ ಎಂಟು ಜನ ಫೀಮೇಲ್ ಪೇಷಂಟ್ಸ್ ಇರ್ತಾರೆ. ಅದರ ರೆಕಾರ್ಡ್ಸ್ ತಲುಪಿಸಿದೀವಿ. ಸೊ ನೀವು ಕೇಳಿದ್ರಲ್ಲ, ಯಾರಾದ್ರೂ ಲೈಕ್ ಹೇಳಿಸ್ ಹೇಳಿಸ್ಬೋದಾಗಿತ್ತಲ್ಲ ಅಂತ, ಅಷ್ಟು ಜನ ಹೇಳಕ್ ಟ್ರೈ ಮಾಡಿದ್ರು. Because ಈ ಘಟನೆ ಆ ವಿಡಿಯೋದಲ್ಲಿ ಏನ್ ನೋಡ್ತೀರಾ, ಅದು ಪಬ್ಲಿಕ್ಲಿ ಎಲ್ಲಾ ಪೇಷಂಟ್ಸ್ ಅಟೆಂಡರ್ಸ್ ಮುಂದೆ ನಡೆದಿರುತ್ತೆ. ಓಕೆ, ಇನ್ ಕೇಸ್ ನಮ್ ನಮ್ಮ ಮೇಲೆ ಅವತ್ತು ತಪ್ಪು ಇದ್ದಿದ್ರೆ ಅಲ್ಲಿದ್ದ ಅಷ್ಟು ಪೇಷಂಟ್ಸ್, ಇವಾಗ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಅಂದ್ರೆ ಇವಾಗ ನನಗೂ ಪ್ರಾಬ್ಲಮ್ ಅಂದ್ರೆ ನೀವು ಇಷ್ಟು ಜನ ಕ್ವಶನ್ ಮಾಡ್ತೀರಲ್ವ ನಂಗೆ, ಎಲ್ಲ ಲೇಡಿ ಸಮಾಧಾನ ಮಾಡಕ್ ಟ್ರೈ ಮಾಡ್ತಾ ಇದ್ರು ಹೊರತು ಯಾರು ನಮ್ಮನ್ನ ಏನು ಕ್ವಶನ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅಷ್ಟು ನ್ಯೂಸೆನ್ಸ್ ಆಗಿ ಬಿಹೇವ್ ಮಾಡ್ತಾ ಇದ್ರು, ತುಂಬಾ ಇಂಪೇಷಂಟ್ ಆಗಿ. ನಮ್ಗೆ ಹ್ಯಾಂಡಲ್ ಮಾಡಕ್ ಆಗದೆ ನಾವೇನೆ ಕೊನೆಯಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಒಂದು ಮಹಿಳಾ ಪೊಲೀಸ್ ದಯವಿಟ್ಟು ಕಳಿಸಿ ಅಂತ ಕರೆದಿದ್ದು. ಅದು ಯಾವಾಗ ಅಂದ್ರೆ ಮೇಲ್ ಸ್ಟಾಫ್ಸ್ ನಾವು ಹ್ಯಾಂಡಲ್ ಮಾಡಕ್ಕಾಗದೆ ಫೀಮೇಲ್ ಸ್ಟಾಫ್ ಒಂಚೂರು ಕನ್ವಿನ್ಸ್ ಮಾಡಿ ಕೂರಿಸಿ ಅಟ್ಲೀಸ್ಟ್ ಅವ್ರ ಸಮಾಧಾನ. ಇಷ್ಟೊಂದು ಕಿರ್ಚಾಡ್ತಿದ್ರೆ ಎಲ್ಲಾ ಪೇಷಂಟ್ಸ್ ಡಿಸ್ಟರ್ಬ್ ಆಗ್ತಿದೆ. ಇಲ್ಲಿ ಹಲವಾರು ಪೇಷಂಟ್ಸ್ ಬರ್ತಾರೆ, ಎಲ್ಲಾ ಕಂಪ್ಲೇಂಟ್ಸ್ ಇರುತ್ತೆ. ಆ ಶಾಕಿಂಗ್ ಒಂದಷ್ಟು ಡಿಸ್ಟರ್ಬ್ ಆಗ್ತಿದೆ ಅಂತ ಹೇಳಿ ಹೇಳಕ್ ಹೋದಾಗ ಅವ್ರು ಆಡಿರೋ ಮಾತನ್ನ ನೀವು ವಿಡಿಯೋದಲ್ಲೂ ಎಡಿಟ್ ಮಾಡದೆ ಹಾಕಿದಾರೆ ಅವ್ರನ್ನೂ, ನೀವು ಅದನ್ನು ಕೇಳಿಸ್ಕೋಬಹುದು. ಸೊ ಜಸ್ಟ್ ಎಡಿಟ್ ಮಾಡಿ ಮಾಡಿರೋ ವಿಡಿಯೋದಲ್ಲೇ ಒಂದೆರಡು ಶಬ್ದ ನಿಮ್ಗೆ ಹಂಗೆ ಕೇಳಿಸ್ತಿದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಫುಲ್ ಏನ್ ನಡೆದಿರ್ಬೋದು ಇಲ್ಲಿ ಅಂತ, ಅವ್ರು ಹೆಂಗ್ ಮಾತಾಡಿರ್ಬೋದು. ಓಕೆ, ಇಷ್ಟು ವಿಚಾರ ಇರ್ಬೇಕಾದ್ರೆ ನಾವು ಪೊಲೀಸ್ ಕಳಿಸ್ತೀವಿ, ಪೊಲೀಸ್ ಬಂದು ರಿಕ್ವೆಸ್ಟ್ ಮಾಡ್ತಾರೆ, ಪೊಲೀಸ್ಗೆ ಎಷ್ಟು ಅಗೇನ್ಸ್ಟ್ ಆಗಿ ಮಾತಾಡ್ತಾರೆ ಅನ್ನೋದನ್ನು ಅವ್ರ ಹತ್ರ ಫುಲ್ ವಿಡಿಯೋ ಇರುತ್ತಲ್ವಾ. ಅಂಡ್ ನಾವು C C footage completely court produce ಮಾಡಿದೀವಿ ಸರ್. Because without complaint ನಾವು ಎಲ್ಲರಿಗೂ ಸಿ ಸಿ ಫುಟೇಜ್ ಕೊಡಕ್ಕಾಗಲ್ಲ. ನಾವು ಅವಾಗ ಹೇಳಿದೀವಿ ಸಿ ಸಿ ಫುಟೇಜ್ ಇದೆ, ಸೊ ಅದನ್ನ ನಾವು ಕಂಪ್ಲೀಟ್ಲಿ ಟೂ ಡೇಸ್ ಏನೇ ನಡೀತು ಅಷ್ಟನ್ನು ನಾವು ಸಬ್ಮಿಟ್ ಮಾಡಿದೀವಿ ಕೋರ್ಟಿಗೆ.
ಅಲ್ಲಲ್ಲ, ಆಯ್ತು ಸರ್. ಈಗ ನಿಮಗೆ
ಕೇಸ್ ಹಾಕ್ತಾ ಇದೀವಿ
ಅಲ್ಲಲ್ಲ ಸರ್, ಅದಿರ್ಲಿ, ಅಂದ್ರೆ ಕ್ರಿಮಿನಲ್ ಕೇಸ್
ಯಾರ್ಯಾರ ಮೇಲೆ ಹಾಕಿದ್ದೀರಾ ಸರ್?
ಅವ್ರು ಅವ್ರೊಬ್ಬರ ಮೇಲೆ ಸರ್. Because like C, ನಮ್ಗೆ ಒಂದು ಸೋರ್ಸ್ ಎಲ್ಲಿಂದ ಬಂತು ಅಷ್ಟು ಮಾತ್ರ ನಮ್ಗೆ ಎಲ್ಲ ಕೇಸ್ ಆಗಲ್ಲ ಸರ್.
ಅಲ್ಲಲ್ಲ ಸರ್, ಅದಿರ್ಲಿ, ಕ್ರಿಮಿನಲ್ ಈಗ ನಿಮ್ಮ ಮೇಲೆಲ್ಲ ಹರಾಸ್ಮೆಂಟ್ ಮಾಡಿದ್ದಾರೆ ನಿಮ್ಮ.
ಇದು ಹರಾಸ್ಮೆಂಟ್ ಏನ್ ಮಾಡಿಲ್ಲಲ್ಲ, ಎಮೋಷನಲ್ ಹರಾಸ್ಮೆಂಟ್ ತಾನೆ. ಎಮೋಷನಲ್ ಹರಾಸ್ಮೆಂಟ್ ನಿಮ್ಗೆ ಎಂಡೋರ್ಸ್ಮೆಂಟ್ ಬಿಟ್ಟು ಏನು ಬರಲ್ಲ ಸರ್.
ಅಲ್ಲ, ಬೈದ್ರೂ ಆಗುತ್ತಲ್ಲ,
ಅದಕ್ಕೆ ಈ ಡಿಫಾಮೇಶನ್ ಕೇಸ್ ಹಾಕ್ತಾ ಇದೀವಲ್ಲ ಸರ್.
ಕೆಟ್ಟ ಶಬ್ದಗಳೆಲ್ಲ ಬೈದಿದ್ದಾರೆ ಅಂತ.
ಖಂಡಿತ ಅದಕ್ಕೇನೆ ನಾವು ಹೇಳ್ತಾರೆ ಡಿಫಾಮೇಶನ್ ಕೇಸ್ ಅದಕ್ಕೆ ಹಾಕಿರೋದು. ಕೈ ಮಾಡಿದ್ರೆ ಈಗ ನಾವು ಆಯ್ತು, ಅವರ ಯಾರೋ ಒಬ್ರು ಕೈ ಮಾಡಿದ್ರೆ ನೀವು ಹೇಳೋ ತರ ಅದು ಕ್ರಿಮಿನಲ್ ಅಫೆನ್ಸ್ ಆಗ್ತಿತ್ತು. ಯಾರು ಯಾರನ್ನೂ ಮುಟ್ಟಿಲ್ವಲ್ಲ, ಅವ್ರ freedom speech is freedom for everybody. So ಮಾತಾಡಿದ್ದಾರೆ, ಅದು ನಮ್ಗೆ ಹರ್ಟ್ ಆಗಿದೆ ಅಂತ ನಾವು ಡಿಫಾಮೇಶನ್ ಕೇಸ್ ಹಾಕಿದೀವಿ. ಕ್ರಿಮಿನಲ್ ಕೇಸ್ ಆಗಂತ ಸಂದರ್ಭ ಇಲ್ವಲ್ಲ ಸರ್ ಇಲ್ಲಿ.
ಅನುಮಾನ ಅನ್ನೋದು ಏನಿಲ್ಲ ಸರ್ ಇಲ್ಲಿ. ಸಿ, ನಮ್ ನಮ್ದು ಒಂದು ಥಿಂಕಿಂಗ್ ಏನಿದೆ ಅಂದ್ರೆ, ಇಲ್ಲಿ ಯಾರಿಗೂ ಅಷ್ಟು ಟೈಮ್ ಇಲ್ಲ ಸರ್ ಈ ಜನರೇಷನ್ ಅಲ್ಲಿ. ಯಾರೋ ಒಬ್ರು ಇದರಿಂದನೇ ನಿಂತ್ಕೊಂಡು ನೀವಿಲ್ಲ ಇದನ್ನ ಮಾಡಿ, ನಾನು ನಿಮ್ಗೆ ಇಷ್ಟು ಕೊಡ್ತೀನಿ, ನೀವು ಅದನ್ನ ಮಾಡಿ ಅಂತ ನಮ್ಮ ನಮ್ದು ಒಂದು ಒಪಿನಿಯನ್ ಅಷ್ಟೇ. ಅದು ಕೋರ್ಟ್ ಮತ್ತೆ ಸ್ಟೇಷನ್ ಅವರು ಎನ್ಕ್ವೈರಿ ಮಾಡ್ಕೊಂಡು ಅವ್ರು ಡಿಸೈಡ್ ಮಾಡ್ಕೊಳ್ಳಿ ಸರ್. ನಾವು ಈ at this point of time ನಮ್ಗೆ ಯಾರ ಮೇಲೂ ಡೌಟ್ ಇಲ್ಲ ಸರ್. ಅದು ಯಾರು ಬೇಕಾದ್ರೂ ಇರ್ಬೋದು ಸರ್, ನಾನೇ ಕೂಡ ಇರ್ಬೋದು ಸರ್, ನೀವೇ ಕೂಡ ಇರ್ಬೋದು ಸರ್, ಯಾರು ಬೇಕಾದ್ರೂ ಇರ್ಬೋದು. ನಮ್ಗೆ ಯಾರ ಮೇಲೆ ಇದೆ ಅದೇ ಅಂತ ಪರ್ಟಿಕ್ಯುಲರ್ ಡೌಟ್ ಏನಿಲ್ಲ. ಅಥವಾ ಆ ಲೇಡಿನೇ ಅವತ್ತಿನ ದಿನ ಎಮೋಷನಲಿ ತುಂಬಾ ಬ್ರೇಕ್ ಡೌನ್ ಆಗಿ ಮಾಡಿರಬಹುದು. ಬಟ್ ನಮ್ದು ಏನ್ ಪಾಯಿಂಟ್ ಅಂದ್ರೆ, ಅದು ಒಂದು ತಿಂಗಳಾದ್ಮೇಲೆನೂ ಅದೇ ಅಗೋನಿ ಇತ್ತ, ಆ ತರ ಏನಾಗಿತ್ತು? Because ಮಗು ಇಲ್ಲಿಂದ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಆ ವಿಡಿಯೋ ಮಧ್ಯಾಹ್ನ ಇಲ್ಲಿಂದ ಹೋದ್ಮೇಲೆ ವಿಡಿಯೋ ಮಾಡಿರ್ತಾರೆ ಲೇಡಿ, ಆ ವಿಡಿಯೋದಲ್ಲಿ ಆರಾಮಾಗಿ ಕೂತಿರುತ್ತೆ, ನೀವೇ ನೋಡ್ತೀರಾ ವಿಡಿಯೋದಲ್ಲಿ. ಓಕೆ, ಏನೋ ತಿಂತಾ ಇರುತ್ತೆ, ಟಿವಿ ನೋಡ್ತಾ ಇರುತ್ತೆ, ಎವ್ರಿಥಿಂಗ್ ಫೈನ್ ಆಗಿರುತ್ತೆ. ಸಿ ಸಿ ಫುಟೇಜ್ ಅಲ್ಲಿ ಇಲ್ಲಿಂದ ಮಗು ಹೆಂಗ್ ಹೋಗಿದೆ ಅಂತ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ವಿ. ಓಕೆ, ಇಷ್ಟೇ ವಿಷಯ ಇರ್ಬೇಕಾದ್ರೆ ಇಷ್ಟೊಂದು ಫ್ಯೂಮ್ ಆಗಂತ ನೆಸೆಸಿಟಿ ಏನಿತ್ತು ನಮ್ಗೆ ಗೊತ್ತಾಗ್ತಿಲ್ಲ.
ಅಲ್ಲ, ಈಗ ಇದು ಆಗ ಈಗಾಗಲೇ ಆಗಿರೋ ನಮ್ಗೆ ಹಾನಿಯನ್ನು ಹೆಂಗೆ ಭರಿಸ್ಕೊಳ್ಳೋದು?
ಅಂಡ್
ಅಟ್ಲೀಸ್ಟ್ ಈಗ ಪ್ರ- ಈಗ ನಡೀತಾ ಇರೋ ವಿಡಿಯೋಸ್ ಅನ್ನ ಆಗ್ಲಿ ಸತ್ಯಾಸತ್ಯತೆ ತಿಳಿದ
ಸರ್
ಈಗ ಮಗು ಹೇಗಿದೆ ಸರ್?
ಮೇಲೆ.
ನಿಮ್ಗೇನೋ ಐಡಿಯಾ ಇದೆಯಾ?
ಸರ್ ನಾವು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಹೋಗ್ಲಿಲ್ಲ. ನಾವು ಆ ವಿಡಿಯೋ ನೋಡಿನೇ ತಿಳ್ಕೊಂಡಿದ್ದು ಮಗು ಚೆನ್ನಾಗಿದೆ ಅಂತ. ಪ್ಲಸ್ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ ನಮ್ಮ ಯಾವ ಡಾಕ್ಟರ್ಸ್ ಏನ್ ಸರ್ಟಿಫಿಕೇಟ್ ಕೊಡಬೇಕು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೊಟ್ಟು ಕಳ್ಸಿದ್ದಾರೆ. ಅಂಡ್ ಸೆಕೆಂಡ್ ಥಿಂಗ್, ನೀವು ಹೇಳ್ದಂಗೆ ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್ ಯಾವ್ದೋ ಒಂದು ಹಾಸ್ಪಿಟಲ್ಗೆ ಹೋಗ್ಬೋದಾಗಿತ್ತು, ಅಥವಾ ಒಂದು ಕ್ಲಿನಿಕ್ ಆದ್ರೆ ಅಟ್ಲೀಸ್ಟ್ ಹೋಗ್ಬೋದಾಗಿತ್ತು, ಅದು ಹೋಗಿಲ್ಲ. ಅಂಡ್ ಇಲ್ಲಿ ಬರ್ಬೇಕಾದ್ರೆ ನಮ್ಮ ಮಗು ಬಿದ್ದಿರೋದು ಎಡದೂರ ಎಡದೂರೆ ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿಂದ ಸೀದಾ ಕೆ ವಿ ಸಿಗೆ ಬರ್ತಾರೆ, ಒಂದು ಕ್ಲಿನಿಕ್ಗೂ ಹೋಗಿದೆ. ಈಗ ನನ್ನ ಮಗುಗೆಲ್ಲ ಏಟ್ ಆಯ್ತು ಅಂದ್ರೆ ಮನೆ ಪಕ್ಕ ಫಸ್ಟ್ ಯಾವ್ದಿದೆ ನೋಡ್ತೀನಿ, ನಮ್ದೇ ಹಾಸ್ಪಿಟಲ್ ಇದ್ರೂ ಕೂಡ. ನಾನು ಏನಾದ್ರು ದೂರ ದೂರ ಇದ್ದಿದ್ರೆ ನಾನು ಜಸ್ಟ್ ಲೈಕ್ ಏನೋ ಮೇ ಬಿ ಇಲ್ಲಿಂದ ಸಿದ್ಧಾರ್ಥ ಇದ್ದೀರೋ ಅಲ್ಲಿಂದ ಇಲ್ಲಿಗೆ ಬರಕ್ ಮುಂಚೆ ಅಟ್ಲೀಸ್ಟ್ ಫಸ್ಟ್ ಏಡ್ ಮಾಡಕ್ಕಾದ್ರೆ ಎಲ್ಲ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಹೋಗದೆ ತಲೆಯಲ್ಲಿ ಏಟ್ ಬಿದ್ದಿದೆ ಅಂತ ಹೇಳ್ತಾ ಇರೋ ಮಗುಗೆ ತರ್ಚದ ಗಾಯಗಳಿರುತ್ತೆ, ಇಲ್ಲಿಗೆ ಸೀದಾ ಕರ್ಕೊಂಡ್ ಬರ್ತಾರೆ. ಸೊ ಇಲ್ಲೆಲ್ಲ ನೋಡಿ ಸಿ ಟಿ ಎಲ್ಲ ನಾರ್ಮಲ್ ಬಂತಮ್ಮ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಗಾಬರಿ ಆಗ್ತಾರೆ ನೈಟ್ ಅಲ್ಲಿ. ನೈಟ್ ಆಯ್ತು ಸರ್, ನಾವು ಬೆಳಗ್ಗೆ ಕರ್ಕೊಂಡು ಹೋಗ್ತೀವಿ, ನಮ್ಗೆ ಯಾಕೋ ಒಂದ್ ಸ್ವಲ್ಪ ಇದಾಗ ಆಯ್ತು. ಅಬ್ಸರ್ವೇಷನ್ is important ಹಂಗಂತ ಹೇಳಿ ಯಾವ್ದು ಫೋರ್ಸ್ ಮಾಡಿಲ್ಲ ನೀವು ಅಡ್ಮಿಟ್ ಆಗ್ಲೇಬೇಕು ಅಂತ ನಾವು ಹೇಳಲ್ಲ. ಆಪ್ಷನ್ಸ್ ನಿಮಗೆ ಕೊಡ್ತೀವಿ. ಓಕೆ, ಏಟ್ ಆಗಿದೆ ಅಂತ ನಿಮ್ಗೆ ಡೌಟ್ ಇದೆ ಅಲ್ವಾ ಸೊ ನೀವು ಅಡ್ಮಿಟ್ ಆಗಿ. ಓಕೆ, ಅಡ್ಮಿಟ್ ಆಗ್ತಾರೆ. ಮಿಡ್ ನೈಟ್ ಅಲ್ಲಿ ಡಾಕ್ಟರ್ನ ಕೇಳ್ತಾರೆ, ಅಲ್ಲಿರೋ ಡಾಕ್ಟರ್ನ, ಬಾಯಿ ತರ್ಚಿದೆಯಲ್ಲ ಇನ್ನೂ ತಿನ್ನಕ್ ಆಗ್ತಿಲ್ಲಲ್ಲ ಮಗುಗೆ, ಏನೋ ಹಲ್ಲು ಏನೋ ಡ್ಯಾಮೇಜ್ ಆಗಿರ್ಬೋದಾ, ಹಂಗೇನ್ ಕಾಣಿಸ್ತಾ ಇಲ್ಲ, ಜಸ್ಟ್ ತರ್ಚಿದ ಗಾಯಗಳಿದೆ ಅಷ್ಟೇನೆ, ಬೇಕಾದ್ರೆ ಬೆಳಗ್ಗೆ ಒಂದು ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳ್ತಾರೆ ಡಾಕ್ಟರ್. ಸರಿ, ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡ್ತಾರೆ. ಡೆಂಟಿಸ್ಟ್ ಬಂದ್ರ ಬಂದ್ರ ಅಂತ ಸಂಡೇ ಮಾರ್ನಿಂಗ್. ಇದೆಲ್ಲ ನಡೆದಿರೋದು ಫೆಬ್ರವರಿ ಫಿಫ್ಟೀನ್ ಸಿಕ್ಸ್ಟೀನ್, ನಾವೀಗ ಕೂತಿರೋದು March twenty second. Okay, so ಅದಾದ್ಮೇಲೆ ಡೆಂಟಿಸ್ಟ್ ಬರಕ್ ಸ್ವಲ್ಪ ಟೈಮ್ ಆಗತ್ತೆ ಅಂತ ಅದನ್ನ ಅಡ್ವಾಂಟೇಜ್ ತಗೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕ ವಾರ್ಡಲ್ಲಿರೋರು ಯಾವಾಗ ಕಿಚ್ಚಕ್ ಶುರು ಮಾಡ್ತಾರೆ, ಅವ್ರ ತರನೇ ಪಬ್ಲಿಕ್ಗಳು, ಏನಮ್ಮ ಯಾಕಮ್ಮ ಹಿಂಗೆ ಇಷ್ಟ ಇದೆ ಅಂದಾಗ ಅವ್ರು ಅಲ್ಲಿಂದ ಕೆಳಗೆ ಬರ್ತಾರೆ. ರಿಸೆಪ್ಷನ್ ಬಂದು ಕೂಗಾಡಕ್ ಶುರು ಮಾಡ್ತಾರೆ. ಕಂಪ್ಲೀಟ್ ನಾವು ಸೌಂಡ್ ಕೇಳಿ ನೀವು ಸಿ ಸಿ ಫುಟೇಜ್ ಅಲ್ಲಿ ಕೋರ್ಟ್ ಅಲ್ಲಿ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ನಾವು ಅದನ್ನು ನಿಮ್ಗೆಲ್ಲ ತಲುಪ್ಸಕ್ಕೆ ಪರ್ಮಿಷನ್ ಸಿಕ್ಕಿದ್ರೆ ತಲುಪಿಸ್ತೀವಿ ಸರ್. ನೀವು ಅದನ್ನ ಪ್ಲೇ ಮಾಡ್ಬೋದು, ವಿಡಿಯೋನ ಪ್ಲೇ ಮಾಡ್ಕೊಂಡು ನೋಡ್ಕೋಬಹುದು. ಎಲ್ಲ ಹೆಂಗ್ ಗಾಬರಿಯಿಂದ ಓಡ್ ಬರ್ತಾರೆ ಆ ವಾಯ್ಸ್ ಕೇಳಿ ಅಂತ ಎಲ್ಲಾ ಕಡೆಯಿಂದನೂ.
ಸೊ ಹಾಗಾಗಿ ವಿಷಯ ಹಿಂಗ ಆಗಿರುತ್ತೆ ವಿಷಯ. And bill sir, main problem ಏನು ಸರ್, ಅವ್ರು ಮೆನ್ಷನ್ ಮಾಡಿದ್ರೆ ಎರಡು ಪಾಯಿಂಟ್ ಅಲ್ವಾ ಸರ್ ವಿಡಿಯೋದಲ್ಲಿ? ಒಂದು ಡಾಕ್ಟರ್ ಬಂದು ನೋಡಿಲ್ಲ, ಇನ್ನೊಂದು ಬಿಲ್ ಜಾಸ್ತಿ ಅಂತ. ಎರಡೂ ಇಲ್ವಲ್ಲ, ಎರಡಕ್ಕೂ ಪ್ರೂಫ್ಸ್ ಇದೆಯಲ್ಲ. ಅಂಡ್ ನಾನು ಕೂಡ ಪ್ರೂಫ್ ಏನಾದ್ರು ಆಲ್ಟರ್ಡ್ ಆಗಿದ್ರೆ ಅವ್ರ ಹತ್ರನೇ ಇದೆಯಲ್ಲ ಒರಿಜಿನಲ್ ಕಾಪಿ. ಇದು ಬರೀ ಜೆರಾಕ್ಸ್ ಅಷ್ಟೇ, ಒರಿಜಿನಲ್ ಅವ್ರ ಹತ್ರನೇ ಇರುತ್ತಲ್ಲ, ಫೈಲ್ ಅವ್ರ ಕೈಯಲ್ಲಿ ಇದೆಯಲ್ಲ. ಹ್ಮ್ ಸೊ ಅದನ್ನ ಈವನ್ ಲೈಕ್ ಇಂಟರ್ವ್ಯೂ, ನೀವು ಯಾರಾದ್ರೂ ಅವ್ರನ್ನ ಇಂಟರ್ವ್ಯೂ ಮಾಡಕ್ ಟ್ರೈ ಮಾಡಬಹುದು, ಆ ಫೈಲ್ಸ್ ನೋಡ್ಬೋದು, ಎಷ್ಟಾಗಿದೆ ಬಿಲ್ ಅಂತ ನೀವು ಚೆಕ್ ಮಾಡಬಹುದು. ಸೊ ಪ್ರತಿಯೊಂದು ಎಲ್ಲದಕ್ಕೂ ಡಾಕ್ಯುಮೆಂಟೇಶನ್ಸ್ ಇದೆ ಸರ್. ಜಸ್ಟ್ ಮಗು ಅಬ್ರಾಷನ್ಸ್ ಅಂತ ಬಂದು ಅಡ್ಮಿಟ್ ಆಗಿ ಬೆಳಗ್ಗೆ ಡಿಸ್ಚಾರ್ಜ್ ಆದ್ರೂ ಕೂಡ ಕೇಸ್ ಫೈಲ್ ಇಷ್ಟು ದೊಡ್ಡದಿರುತ್ತೆ. ಇದು ಪ್ರತಿಯೊಂದು ಈ ಪೇಷಂಟ್ಗೆ ಅಂತಲ್ಲ, ಪ್ರತಿಯೊಂದು ಪೇಷಂಟ್ಗೂ ಕೇಸ್ ಫೈಲ್ ಮೇಂಟೈನ್ ಆಗೇ ಆಗುತ್ತೆ. ಸೊ ಇಲ್ಲಿ ಏನು ಮುಚ್ಚು ಮರೆ ಅನ್ನೋದು ಇರಲ್ಲ ಸರ್. ಸೊ ಇಷ್ಟಿದ್ರೂ ಕೂಡ ಯಾಕೆ ಒಂದು ಆರ್ಗನೈಸೇಷನ್ ಅಥವಾ ಒಂದು ಹಾಸ್ಪಿಟಲ್ ಅಂತ ಬಂದ ತಕ್ಷಣ, ಪ್ರೈವೇಟ್ ಹಾಸ್ಪಿಟಲ್ ಅಂದ ತಕ್ಷಣ ಆ, ಇಷ್ಟೊಂದು ನಿಮ್ಗೆ ಕೋಪ ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ಕೆಲವೊಂದು ಮೀಡಿಯಾ ಚಾನೆಲ್ಸ್ ನೋಡಿದೆ, ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಏನಿಲ್ಲ.
ಅಲ್ಲ ಸರ್, ನಾನು ಇಲ್ಲಿ ಸರ್, ಅವರು ನೇರ
Because ನಾವು ನೀವು ಎಲ್ಲ ಒಟ್ಟಿಗೆ ಬೆಳೀತಾ ಇದೀವಿ. ಆ? ಬೇರೆ ಅದು ರೀಲೇ ರೀಲ್ ರೀಲೇ ಓಕೆ.
ಸರ್ ನೋಡಿ ಸರ್, ಈಗ ಡಿಜಿಟಲ್ ಈಗ ಡಿಜಿಟಲ್
ಬಟ್ ನೀವು ನ್ಯೂಸ್ ಅಂತ ಹಾಕಿದಾಗ ಅದು ನಿಜ ಅಂತ ನಾವು ನಂಬ್ತೀವಿ ಸರ್. ಚಿಕ್ಕದ್ರಿಂದ ನಾವು ನ್ಯೂಸ್ ಚಾನೆಲ್ ನಂಬಿ ಬೆಳೆದಿರೋದು.
ಸರ್, ಅಲ್ಲ ಸರ್, ಡಿಜಿಟಲ್ ಜನರಲ್ ಆಗಿ ಎಲ್ಲ ಮೀಡಿಯಾನು.
ವ್ಯಾಲ್ಯೂ ರೀಲ್ಸ್ ಇಲ್ಲ ಸರ್ ಅಲ್ಲ. ನೀವು ಎನ್ಕ್ವೈರಿ ಮಾಡಿ ಸರ್ ಪ್ಲೀಸ್. ನೀವು ಇರೋದೇ ಅದಕ್ಕೆ ಅಲ್ವಾ? ನಿಮ್ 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 ಮನ್ಸ್ಪಟ್ರೆ ಏನೇನೋ ಆಗಿದೆ ವರ್ಲ್ಡ್ ಅಲ್ಲಿ. ಹಿಸ್ಟ್ರಿ ನೋಡಿದ್ರೆ ಜರ್ನಲಿಸ್ಟ್ ಕೈಲಿ ಆಗದೆ ಕೆಲಸಗಳೇ ಇಲ್ಲ.
ಸರ್, ಇವಾಗ ನೋಡಿ, ಇವಾಗ ಒಂದು ಒಂದಷ್ಟು ಗೊಂದಲ.
ನಿಜವೋ ಸತ್ಯಾಸತ್ಯತೆಯನ್ನ ತಿಳಿದು ಮಾಡಬಹುದೇ? ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ನೀವುಗಳೇ ಹೇಳ್ಬೇಕು ಅಂತ.